ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ನಾವೆಲ್ಲರೂ ಚಪಾತಿನ ಮಾಡೇ ಮಾಡ್ತೀವಿ, ತಿಂದೇ ತಿಂತೀವಿ. ಚಪಾತಿನಲ್ಲೂ ಡಿಫ್ರೆಂಟಾಗಿ ಮಾಡ್ಬೋದು. ಯಾವ ರೀತಿ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ಕುಂಬಳಕಾಯಿಯನ್ನು ಉಪಯೋಗಿಸಿ ಕುಂಬಳಕಾಯಿ ಚಪಾತಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ರುಚಿನಲ್ಲಿ ಬಹಳ ವ್ಯತ್ಯಾಸ ಇರುತ್ತೆ, ಹಾಗೆ ಆರೋಗ್ಯಕ್ಕೂ ಉತ್ತಮವಾಗಿರುತ್ತೆ. ಹಾಗೆ ಬನ್ನಿ, ಕುಂಬಳಕಾಯಿ ಚಪಾತಿ ಮಾಡೋದು ಹೇಗೆ, ಬೇಕಾದಂಥ ಪದಾರ್ಥಗಳೇನು ಅಂತ ಈಗ ನೋಡ್ಕೊಳ್ಳೋರಂತೆ. ಕುಂಬಳಕಾಯಿ ಉಪಯೋಗಿಸಿ ಚಪಾತಿ ಮಾಡೋದಕ್ಕೋಸ್ಕರ 1/4 kgಯಷ್ಟು ಕುಂಬಳಕಾಯಿನ ತೊಗೊಂಡು ಒಮ್ಮೆ ನೀಟಾಗಿ ತೊಳೆದು ಈ ಒಂದು ಅದಕ್ಕೆ ಕಟ್ ಮಾಡಿರ್ತಕ್ಕಂಥದ್ದು. ಈಗ ಈ ಕುಂಬಳಕಾಯಿನ ಬೇಯಿಸ್ಕೋಬೇಕಾಗತ್ತೆ. ಮೊದಲಿಗೆ ಕುಂಬಳಕಾಯಿನ ಬೇಯಿಸೋದಕ್ಕೋಸ್ಕರ ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರನ ಇಟ್ಟು ಪಾತ್ರೆಗೆ 1 ಕಪ್ ಅಳತೆಯ ನೀರನ್ನು ಹಾಕಬೇಕಾಗತ್ತೆ. ಅಂದರೆ 250 mlನಷ್ಟು ನೀರು ಏರುಪೇರಾದರೆ ಏನೂ ತೊಂದರೆ ಇಲ್ಲ. ಈಗ ಈ ರೀತಿ ಕಟ್ ಮಾಡಿದಂಥ 1/4 kgಯಷ್ಟು ಅಳತೆಯ ಕುಂಬಳಕಾಯಿನ ಹಾಕಿ ಪಾತ್ರೆಗೆ ಹೈ ಫ್ಲೇಮ್ನಲ್ಲೇ ಸರಿಸುಮಾರು 7-8 ನಿಮಿಷಗಳ ಕಾಲ ಕುಂಬಳಕಾಯಿನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಸರಿಸುಮಾರು 7ರಿಂದ 8 ನಿಮಿಷ ಹೈ ಫ್ಲೇಮ್ನಲ್ಲೇ ನೀಟಾಗಿ ಕುಂಬಳಕಾಯಿನ ಬೇಯಿಸ್ಕೊಂಡಿರ್ತಕ್ಕಂಥದ್ದು. ಫ್ಲೇಮನ್ನು ಆಫ್ ಮಾಡಿ ಬಿಸಿನಲ್ಲೇ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಬೆಂದಂಥ ಕುಂಬಳಕಾಯಿ ಹಾಗೆ ಹೆಚ್ಚುವರಿ ಇರ್ತಕ್ಕಂಥ ನೀರನ್ನು ಬೇರ್ಪಡಿಸ್ಕೋಬೇಕಾಗತ್ತೆ. ಈಗ ನೀರನ್ನು ಬೇರ್ಪಡಿಸಿ ಚೆನ್ನಾಗಿ ಬೆಂದಂಥ ಕುಂಬಳಕಾಯಿನ ಮತ್ತೊಂದು ಬಟ್ಲಿಗೆ ಹಾಕ್ಕೊಂಡು ನೀಟಾಗಿ ಮಸ್ಕೋಬೇಕು, ಅಂದರೆ ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಒಂದು ಸೌಟು ಅಥವಾ ಮ್ಯಾಶರ್ನ ಸಹಾಯದಿಂದ ಈ ರೀತಿ ಮ್ಯಾಶ್ ಮಾಡ್ಕೋಬೇಕು. ಕುಂಬಳಕಾಯಿ ಚೆನ್ನಾಗಿ ಬೆಂದಿರೋದ್ರಿಂದ ಬಹಳ ಈಸಿಯಾಗಿ ಮ್ಯಾಶ್ ಮಾಡ್ಕೋಬೋದು. ಈಗ ಇಲ್ಲಿ ಬಿಸಿಯಾದಂಥ ಕುಂಬಳಕಾಯಿನ ಬಹಳ ಚೆನ್ನಾಗಿ ಮಸ್ತಾಯಿತು, ಅಂದರೆ ಮ್ಯಾಶ್ ಮಾಡಾಯಿತು. ನೋಡಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಿಗೆ ಮ್ಯಾಶ್ ಮಾಡಿರ್ತಕ್ಕಂಥದ್ದು. ನಂತರ ಈಗ 1 ಟೀ ಸ್ಪೂನಷ್ಟು ಹಚ್ಚ ಖಾರದ ಪುಡಿ, ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ, ಜೊತೆಗೆ 1 ಟೀ ಸ್ಪೂನಷ್ಟು ಬಿಳಿ ಎಳ್ಳು, ಇನ್ನು ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿನೂ ಹಾಕಿ ಈ ಎಲ್ಲ ಪದಾರ್ಥಗಳ ಜೊತೆಗೇ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕಿ ಮೊದಲಿಗೆ ಇದನ್ನೆಲ್ಲ ಮಿಕ್ಸ್ ಮಾಡಬೇಕಾಗತ್ತೆ. ಎಲ್ಲ ಪದಾರ್ಥಗಳು ಬೆಂದಂಥ ಕುಂಬಳಕಾಯಿ ಜೊತೆ ಚೆನ್ನಾಗಿ ಬೆರಿಬೇಕು. ಒಂದು ರೀತಿ ಮಸಾಲ ಭರಿತವಾದಂಥ ಚಪಾತಿ ಅಂತ ಹೇಳ್ಬೋದು. ಕುಂಬಳಕಾಯಿನೂ ಹಾಕಿ ಮಾಡ್ತಾ ಇರೋದ್ರಿಂದ ತರಕಾರಿನೂ ಸೇರಿರುತ್ತೆ, ಮಸಾಲ ಪದಾರ್ಥಗಳು ಸೇರಿರುತ್ತೆ, ರುಚಿ ಮಾತ್ರ ಅಮೋಘವಾಗಿರುತ್ತೆ. ಈ ರೀತಿ ಮಿಕ್ಸ್ ಮಾಡಿದ ನಂತರ 2 ಕಪ್ ಅಳತೆಯ ಗೋಧಿ ಹಿಟ್ಟನ್ನು ಹಾಕಿ ಸರಿಸುಮಾರು ಅರ್ಧ kgಯಷ್ಟು ಗೋಧಿ ಹಿಟ್ಟು ಅಂತ ಹೇಳ್ಬೋದು. ಈಗ ಮ್ಯಾಶ್ ಮಾಡಿದಂಥ ಕುಂಬಳಕಾಯಲ್ಲಿ ತೇವದ ಅಂಶ ಇದೆ, ಅದರ ಜೊತೆಗೇನೆ ಹಿಟ್ಟನ್ನು ಬೆರೆಸಿ ಕಲಸಬೇಕಾಗತ್ತೆ. ನಾವು ಚಪಾತಿ ಹಿಟ್ಟನ್ನು ಯಾವುದಕ್ಕೆ ಕಲಿಸ್ತೀವೋ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಮೊದಲಿಗೆ ಹಾಗೆ ಡ್ರೈ ಆಗೊಮ್ಮೆ ಮಿಕ್ಸ್ ಮಾಡಿ ನಂತರ ನೋಡಿಕೊಂಡು ನೀರನ್ನು ಹಾಕಿ ಕಲಿಸ್ಬೇಕಾಗತ್ತೆ. ಸಂಪೂರ್ಣವಾಗಿ ಕಲಸಾದ ನಂತರ ನೋಡೋರಂತೆ ಯಾವೊಂದು ಅದಕ್ಕೆ ಯಾವೊಂದು ವಿಧದಲ್ಲಿ ಕಲಿಸ್ಬೇಕು ಅಂತ.
ನೋಡಿ, ಹಿಟ್ಟನ್ನು ಈ ಒಂದು ಅದಕ್ಕೆ ಅದು ನೀರನ್ನು ಹಾಕದೆ ಕುಂಬಳಕಾಯಿಯಲ್ಲಿ ಇದ್ದಂಥ ತೇವಾಂಶದಲ್ಲೇ ಕಲಸಿರ್ತಕ್ಕಂಥದ್ದು. ಸ್ವಲ್ಪ ತೆಳು ಬಂದಿದೆ. ಈಗ ಮತ್ತಷ್ಟು ಹಿಟ್ಟನ್ನು ಹಾಕಿ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕಾಗತ್ತೆ. ಮೊದಲೇ ಹೇಳಿದಾಗೆ ಹಿಟ್ಟು ಗಟ್ಟಿ ಬಂದಾಗ ಯಾವ ರೀತಿಯಾಗಿ ನಾವು ನೀರನ್ನು ಹಾಕಿ ಕಲಿಸ್ತೀವೋ ಅದೇ ರೀತಿ ತೆಳು ಬಂದಾಗ ಸ್ವಲ್ಪ ಹಿಟ್ಟನ್ನು ಹಾಕಿ ಬ್ಯಾಲೆನ್ಸ್ ಮಾಡ್ಕೋಬೇಕು. ಕಾರಣ ಏನಂದರೆ ನೀರು ಭಾಳ ಚೆನ್ನಾಗಿ ಹೊಂದ್ಕೊಂಡ್ಬಿಡುತ್ತೆ ಹಿಟ್ಟಿನ ಜೊತೆ, ಒಳ್ಳೆ ಹದ ಬರುತ್ತೆ. ಬಟ್ ಈ ಕುಂಬಳಕಾಯಿ ಚೆನ್ನಾಗಿ ಬೆಂದಿರೋದ್ರಿಂದ ಅದರ ಒಂದು ಪೇಸ್ಟ್ ಇದೆಯಲ್ಲ, ಅದು ಎಷ್ಟು ಈ ರೀತಿ ಮಿಕ್ಸ್ ಮಾಡ್ತಾರೋ ಸಾಫ್ಟಾಗೇ ಇರುತ್ತೆ. ಆದ್ದರಿಂದ ತಯಾರು ಮಾಡ್ತಕ್ಕಂಥ ಚಪಾತಿನೂ ಬಹಳ ಸಾಫ್ಟಾಗಿ ಬಹಳ ರುಚಿಕರವಾಗಿ ತಯಾರಾಗ್ತಕ್ಕಂಥದ್ದು. ನಾವಿಲ್ಲಿ 2 ಬಾರಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿರ್ತಕ್ಕಂಥದ್ದು, ಅಂದರೆ ಮತ್ತೆ ಒಂದು ಅರ್ಧ ಕಪ್ ಅಳತೆಯ ಹಿಟ್ಟನ್ನು ಹಾಕಿರ್ತಕ್ಕಂಥದ್ದು. ಈ ರೀತಿ ಹಿಟ್ಟನ್ನು ಈ ಒಂದು ಅದಕ್ಕೆ ಕಲಸಾದ ನಂತರ ಸ್ವಲ್ಪನೇ ಸ್ವಲ್ಪ ಅಂದರೆ ಒಂದು ಟೀ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನೂ ಸಹ ಚೆನ್ನಾಗಿ ಬೆರೆಯೋ ಹಾಗೆ ಹಿಟ್ಟನ್ನು ಕಲಿಸ್ಬೇಕು. ಹಾಗೆ ಹಿಟ್ಟು ಮತ್ತಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. chapati ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ತಿರೋ, ಎಷ್ಟು ಸಾಫ್ಟಾಗಿ ಕಲಿಸ್ತಿರೋ ಅಷ್ಟು ನಿಮಗೆ ಚಪಾತಿ ಸಾಫ್ಟ್ ಬರ್ತಕ್ಕಂಥದ್ದು. ಈ ರೀತಿ ಹಿಟ್ಟನ್ನು ಕಲಸಾದ ನಂತರ ಒಂದು 10 ನಿಮಿಷಗಳ ಕಾಲ ಒಂದು ತಟ್ಟೆನ ಮುಚ್ಚಿ ಹಿಟ್ಟನ್ನು ಹೊಂದ್ಕೊಳ್ಳೋದಕ್ಕೆ ಬಿಡಬೇಕಾಗತ್ತೆ. ಹೀಗಿಲ್ಲಿ ಸರಿಸುಮಾರು ಒಂದು 10 ನಿಮಿಷ ಹಿಟ್ಟು ಚೆನ್ನಾಗಿ ಹೊಂದ್ಕೊಂಡಿರ್ತಕ್ಕಂಥದ್ದು. ನೋಡಿ, ಹಿಟ್ಟು ಎಷ್ಟು ಸಾಫ್ಟಾಗಿದೆ ಅಂಥೇಳಿ. ಈಗ ಚಪಾತಿ ಮಾಡಬೇಕಾದ್ರೆ ಮೊದಲೇ ಉಂಡೆಗಳನ್ನ ಸಿದ್ಧ ಮಾಡ್ಕೋಬೇಕು. ಎಲ್ಲ ಉಂಡೆಗಳನ್ನು ಒಂದೇ ಸೈಜಲ್ಲಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ಚಪಾತಿಗಳು ಒಂದೇ ಹದದಲ್ಲಿ ಒಂದೇ ವಿಧದಲ್ಲಿ ತಯಾರಾಗ್ತಕ್ಕಂಥದ್ದು. ಈ ಸೈಜಲ್ಲಿ ಉಂಡೆನ ಸಿದ್ಧ ಮಾಡಿಕೊಂಡ್ರೆ ಸಾಕಾಗತ್ತೆ. ನಾವು ಕಲಸಿದಂಥ ಹಿಟ್ಟಿಂದ ಸರಿಸುಮಾರು 12 ಉಂಡೆಗಳನ್ನ ತಯಾರು ಮಾಡಿರ್ತಕ್ಕಂಥದ್ದು. ನಾವಿಲ್ಲಿ ಚಪಾತಿ ತೀರಾ ಚಿಕ್ಕದು ಅಲ್ಲದೆ ದೊಡ್ಡದು ಅಲ್ಲದೆ ಮೀಡಿಯಮ್ ಸೈಜಲ್ಲಿ ತಯಾರು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಒಂದು ಉಂಡೆನ ಮೊದಲು ಗೋಧಿ ಹಿಟ್ಟಲ್ಲಿ ಅದ್ದಿ ತದನಂತರ ಹುರುಟ್ಕೋಬೇಕಾಗತ್ತೆ, ಅಂದರೆ ಲಟ್ಟಿಸ್ಕೋಬೇಕಾಗತ್ತೆ. ಲಟ್ಸೋದಕ್ಕೆ ತುಂಬ ಸಾಫ್ಟಾಗಿರುತ್ತೆ, ಯಾಕೆಂದರೆ ಬೆಂದಂಥ ಕುಂಬಳಕಾಯಿನ ಹಾಕಿರೋದ್ರಿಂದ. ಸ್ವಲ್ಪ ಮಾಮೂಲಿ ಚಪಾತಿಗಿಂತ ಒಂಚೂರು ಮಂದ ಬರ್ತಕ್ಕಂಥದ್ದು. ಈ ಒಂದು ಸೈಜಲ್ಲಿ ಚಪಾತಿನ ಲಟ್ಟಿಸ್ಕೊಂಡ್ರೆ ಸಾಕಾಗತ್ತೆ. ಬನ್ನಿ ಈಗ ಹುರುಟಂಥ ಈ ಚಪಾತಿನ ಬೇಯಿಸಿ ಸಿದ್ಧ ಮಾಡ್ಕೊಳ್ಳೋಣ. ಚಪಾತಿನ ಸಿದ್ಧ ಮಾಡೋದಕ್ಕೋಸ್ಕರ ಇಲ್ಲೊಂದು ಕಾವಲಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಾವಲಿ ಮೇಲೆ ಲಟ್ಟಿಸಿದಂಥ ಚಪಾತಿ ಹಿಟ್ಟನ್ನು ಹಾಕಿ ಚಪಾತಿನ ಸಿದ್ಧ ಮಾಡ್ಕೊಳ್ಳೋಣ. ಒಟ್ಟಾರೆಯಾಗಿ ಚಪಾತಿನ 2 ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ಮೀಡಿಯಂ ಫ್ಲೇಮ್ನಲ್ಲಿ ಒಂದು ಕಡೆ 1 ನಿಮಿಷ ಮತ್ತೊಂದು ಕಡೆ 1 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಇಲ್ಲಿ 30 ಸೆಕೆಂಡ್ ಒಂದು ಕಡೆ ಬೆಂದಿರ್ತಕ್ಕಂಥದ್ದು. ಈಗ ಮತ್ತೊಂದು ಕಡೆ ತಿರುಗಿಸಿ ಚಪಾತಿನ ಬೇಯಿಸ್ಕೊಳ್ಳೋಣ. ಈ ಸಮಯದಲ್ಲಿ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಚಪಾತಿನ ಬೇಯಿಸಬೇಕಾಗತ್ತೆ.
ತಮ್ಮ ಇಚ್ಛಾನುಸಾರ ಎಣ್ಣೆನ ಹಾಕ್ಕೋಬೋದು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆಯೂ chapati 30 ಸೆಕೆಂಡ್ ಬೆಂದಿರ್ತಕ್ಕಂಥದ್ದು. ಈಗ ಮತ್ತೊಂದು ಕಡೆ ತಿರುಗಿಸಿ ಮತ್ತೆ 30 ಸೆಕೆಂಡ್ ಬೇಯಿಸಬೇಕು. ಮತ್ತೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಬೇಕಾಗತ್ತೆ. ಒಟ್ಟಾರೆಯಾಗಿ ಚಪಾತಿನ ಬೇಯಿಸ್ತಕ್ಕಂಥ 2 ನಿಮಿಷ ಏನಿದೆಯಲ್ಲ, 30 ಸೆಕೆಂಡ್ಗೊಮ್ಮೆ ತಿರುಗಿಸಿ ಚಪಾತಿನ ಬೇಯಿಸ್ಕೋಬೇಕು. ಈಗ ಮತ್ತೊಂದು ಕಡೆಯೂ ಚಪಾತಿನ ತಿರುಗಿಸಿ ಬೇಯಿಸೋಣ. ಈಗ ಮತ್ತೊಂದು ಕಡೆಯೂ 30 ಸೆಕೆಂಡು chapati ಬೆಂದರೆ ಸಾಕು, chapati ಬಿಸಿ ಬಿಸಿಯಾಗಿ ಸಿದ್ಧವಾಗ್ಬಿಡುತ್ತೆ. ನೋಡ್ತಾ ಇದ್ರಲ್ಲ, ಖಂಡಿತ ಯಾವುದೇ ಕಾರಣಕ್ಕೂ ಇದು ನಾರ್ಮಲ್ chapati ಅಲ್ಲ, ಸ್ವಲ್ಪ ಸ್ಪೆಷಲ್ ಆಗಿ ಕಾಣ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಕುಂಬಳಕಾಯಿ ಮಸಾಲ ಪದಾರ್ಥನೆಲ್ಲ ಹಾಕಿರೋದ್ರಿಂದ ತಿನ್ನೋದಕ್ಕೂ ಅಷ್ಟೇ ರುಚಿಕರವಾಗಿರುತ್ತೆ. ಒಟ್ಟಾರೆಯಾಗಿ ಕಂಪ್ಲೀಟಾಗಿ ಬೆಂದಂಥ ಚಪಾತಿನ ಈಗ ಹೊರತೆಗೆಯೋಣ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಡಿಫ್ರೆಂಟಾಗಿ chapati ಸಿದ್ಧವಾಗಿದೆ ಅಂತೇಳಿ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಕುಂಬಳಕಾಯಿಯನ್ನು ಉಪಯೋಗಿಸಿ ಕುಂಬಳಕಾಯಿ ಚಪಾತಿನ ಮಾಡೋದು, ಅದು ಮಸಾಲ ಪದಾರ್ಥಗಳ ಜೊತೆ ಅಂತ. ಖಂಡಿತ ಈ ರೀತಿಯಾದಂಥ ಚಪಾತಿನ ಒಮ್ಮೆ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಜೊತೆಗೆ ಬಿಸಿನಲ್ಲೇ ತಿನ್ನೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಕುಂಬಳಕಾಯಿ chapati ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.